ನಮಸ್ಕಾರ ಸ್ನೇಹಿತರೆ, shyla kannadathi vlogsಗೆ ಸ್ವಾಗತ. ಇವತ್ತಿನ ಈ ಈ ವಿಡಿಯೋದಲ್ಲಿ ಈ ವರ್ಷ ಅಕ್ಷಯ ತೃತೀಯ ಯಾವ ದಿನ ಬಂದಿದೆ, ಅಕ್ಷಯ ತೃತೀಯದ ತಿಥಿ ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯಗೊಳ್ಳುತ್ತೆ, ಜೊತೆಗೆ ಚಿನ್ನವನ್ನು ಖರೀದಿ ಮಾಡೋದಕ್ಕೆ ಯಾವ ಶುಭ ಮುಹೂರ್ತ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ಅಕ್ಷಯ ತೃತೀಯ ದಿನ ವಿಶೇಷವಾಗಿ ಲಕ್ಷ್ಮೀ ಪೂಜೆಯನ್ನು ಮಾಡ್ತೀವಿ. ಲಕ್ಷ್ಮೀ ಪೂಜೆಯನ್ನು ಯಾವ ಶುಭ ಮುಹೂರ್ತದಲ್ಲಿ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗಾದರೆ ಇನ್ಯಾಕೆ ತಡ, ಬನ್ನಿ ವಿಡಿಯೋ ಶುರು ಮಾಡೋಣ. ಅಕ್ಷಯ ತೃತೀಯ ಅನ್ನೋದು ಬಹಳನೇ ವಿಶೇಷವಾದ ದಿನ. ಈ ದಿನದಂದು ಯಾವುದೇ ಕೆಲಸ ಕೆಲಸವನ್ನು ಆರಂಭ ಮಾಡಿದ್ರೆ ಆ ಕೆಲಸದಲ್ಲಿ ಯಶಸ್ಸು ಅನ್ನೋದು ಕಾಣುತ್ತೆ. ಜೊತೆಗೆ ಅವತ್ತಿನ ದಿವಸ ನೀವು ಯಾವುದೇ ಬೆಲೆ ಬಾಳುವ ವಸ್ತುವನ್ನು ಕೊಂಡ್ಕೊಂಡ್ರೂ ಕೂಡ ಅದು ನಿಮ್ಮ ಹತ್ರ ಶಾಶ್ವತವಾಗಿ ಉಳಿಯುತ್ತೆ. ಅಷ್ಟ ಐಶ್ವರ್ಯಗಳು ನಿಮಗೆ ಕರುಣಿಸ್ತಾಳೆ ಒಂದು ನಂಬಿಕೆ ಕೂಡ ನಿಮ್ಮ ಹತ್ರ ಇದೆ. ಹಾಗಾದರೆ ಈ ವರ್ಷ ಅಕ್ಷಯ ತೃತೀಯ ಯಾವ ದಿನ ಬಂದಿದೆ, ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಯಾವ ಸಮಯದಲ್ಲಿ ನಾವು ಚಿನ್ನವನ್ನು ಕೊಂಡ್ಕೊಂಡು ಬರಬೇಕು, ಇವಾಗ ತಿಳ್ಕೊಳ್ಳೋಣ. ಅಕ್ಷಯ ತೃತೀಯ ಅಥವಾ ಅಕ್ಷಯ ತದಿಗೆ ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಏಪ್ರಿಲ್ ಮೂವತ್ತನೇ ತಾರೀಕು ಬುಧವಾರದ ದಿವಸ ಬಂದಿದೆ. ಅಕ್ಷಯ ತೃತೀಯದ ತೃತೀಯ ತಿಥಿ ಯಾವಾಗ ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯಗೊಳ್ಳುತ್ತದೆ ಅಂತ ಇವಾಗ ತಿಳ್ಕೊಳ್ಳೋಣ ಬನ್ನಿ. ತೃತೀಯ ತಿಥಿ ಆರಂಭವಾಗುವ ಏಪ್ರಿಲ್ ಇಪ್ಪತ್ತೊಂಬತ್ತನೇ ತಾರೀಕು ಸಂಜೆ ಐದು ಗಂಟೆ ಮೂವತ್ತೊಂದು ನಿಮಿಷಕ್ಕೆ ಆರಂಭವಾಗಿ ಏಪ್ರಿಲ್ ಮೂವತ್ತನೇ ತಾರೀಕು ಬುಧವಾರದ ದಿವಸ ಮಧ್ಯಾಹ್ನ ಎರಡು ಗಂಟೆ ಎರಡು ನಿಮಿಷಕ್ಕೆ ಅಂತ್ಯಗೊಳ್ಳುತ್ತದೆ. ಹೆಚ್ಚಿನ ಪ್ರಮಾಣದ ಅಕ್ಷಯ ತೃತೀಯದ ತೃತೀಯ ದಿನ ಏಪ್ರಿಲ್ ಮೂವತ್ತನೇ ತಾರೀಕು ಬುಧವಾರ ಇದೆ. ಜೊತೆಗೆ ಸೂರ್ಯ ಉದಯ ಅಂತ ಕಾಲ ತಿಥಿ ಕೂಡ ಏಪ್ರಿಲ್ ಮೂವತ್ತನೇ ತಾರೀಕು ಬುಧವಾರದ ದಿವಸ ಇರೋದ್ರಿಂದ ನಾವು ಅವತ್ತಿನ ದಿವಸನೇ ಅಕ್ಷಯ ತೃತೀಯನ್ನು ಆಚರಣೆ ಮಾಡ್ತೀವಿ. ಇನ್ನು ಲಕ್ಷ್ಮೀ ಅಥವಾ ಕುಬೇರ ಪೂಜೆಯನ್ನು ಮಾಡೋದನ್ನು ಅಕ್ಷಯ ತೃತೀಯ ದಿನ ಶುಭ ಮುಹೂರ್ತ ಯಾವುದು ಅಂತ ಹೇಳೋದಾದರೆ, ಬೆಳಗಿನ ಜಾವ ಐದು ಗಂಟೆ ಐವತ್ತೊಂಬತ್ತು ನಿಮಿಷದಿಂದ ಆರಂಭವಾಗಿ ಮಧ್ಯಾಹ್ನ ಹನ್ನೆರಡು ಗಂಟೆ ಏಳು ನಿಮಿಷದವರೆಗೆ ಒಳ್ಳೆಯ ಶುಭ ಮುಹೂರ್ತ ಇರುತ್ತದೆ. ಆ ಸಮಯದಲ್ಲಿ ನೀವು ಲಕ್ಷ್ಮೀ ಪೂಜೆ ಅಥವಾ ಕುಬೇರ ಲಕ್ಷ್ಮೀ ಪೂಜೆಯನ್ನು ಆಚರಣೆ ಮಾಡಬಹುದು. ಇನ್ನು ಯಾವ ಸಮಯದಲ್ಲಿ ಚಿನ್ನವನ್ನು ಖರೀದಿ ಮಾಡಬೇಕು ಅಂತಂದರೆ ಇವಾಗ ತಿಳ್ಕೊಳ್ಳೋಣ. ನಾನು ಎರಡು ದಿನದ ಚಿನ್ನವನ್ನು ಖರೀದಿ ಮಾಡುವ ಸಮಯವನ್ನು ತಿಳಿಸ್ತಾ ಇದ್ದೀನಿ. ಯಾಕೆ ಅಂತಂದರೆ ಈ ಅಕ್ಷಯ ತೃತೀಯದ ಆರಂಭವಾಗುವಂತಹದ್ದು ಇಪ್ಪತ್ತೊಂಬತ್ತನೇ ತಾರೀಕು. ಹಾಗಾಗಿ ಇಪ್ಪತ್ತೊಂಬತ್ತನೇ ತಾರೀಕು ಕೂಡ ನೀವು ಚಿನ್ನವನ್ನು ಖರೀದಿ ಮಾಡ್ಬೋದು. ಹಾಗೆ ಮೂವತ್ತನೇ ತಾರೀಕಿಗೂ ಕೂಡ ಚಿನ್ನವನ್ನು ಖರೀದಿ ಮಾಡ್ಬೋದು. ಇಪ್ಪತ್ತೊಂಬತ್ತನೇ ತಾರೀಕು ಖರೀದಿ ಮಾಡ್ತೀನಿ ಅಂತಂದರೆ ಅವತ್ತಿನ ದಿವಸ ಸಂಜೆ ಐದು ಗಂಟೆ ಮೂವತ್ತೊಂದು ನಿಮಿಷದಿಂದ ಬೆಳಗಿನ ಜಾವ, ಅಂದರೆ ಏಪ್ರಿಲ್ ಮೂವತ್ತನೇ ತಾರೀಕು ಬೆಳಗಿನ ಜಾವ ಐದು ಗಂಟೆ ಐವತ್ತೊಂಬತ್ತು ನಿಮಿಷದ ಕೂಡ ಸಮಯ ಇರುತ್ತೆ. ಅದರಲ್ಲಿ ಯಾವುದು ಶುಭ ಮುಹೂರ್ತ ಇರುತ್ತೋ ಸಂಜೆ ಮುಹೂರ್ತ ಬಂದು ರಾತ್ರಿ ಎಂಟು ಗಂಟೆಯಿಂದ ಒಂಬತ್ತು ಗಂಟೆ ಇಪ್ಪತ್ತಾರು ನಿಮಿಷದವರೆಗೂ ಸಂಜೆ ಮುಹೂರ್ತ ಇದೆ. ಲಾಭ ತಂದುಕೊಡುವಂತಹ ಮುಹೂರ್ತ. ರಾತ್ರಿ ಶುಭ ಮುಹೂರ್ತ ಅಂದರೆ ಗಂಟೆ ಐವತ್ತೊಂದು ನಿಮಿಷದಿಂದ ಬೆಳಗಿನ ಜಾವ ಮೂರು ಗಂಟೆ ಎಂಟು ನಿಮಿಷದವರೆಗೆ ಕೂಡ ಸಮಯ ಇರುತ್ತೆ. ಸಮಯದಲ್ಲಿ ಚಿನ್ನದ ಅಂಗಡಿ ತೆಗ್ದಿರೋದಿಲ್ಲ. ಚಿನ್ನದ ಅಂಗಡಿ ಆ ಸಮಯದಲ್ಲಿ ತೆಗೆದಿದ್ರೆ ನಿಮ್ಮ ಅದೃಷ್ಟ. ಏಪ್ರಿಲ್ ಇಪ್ಪತ್ತೊಂಬತ್ತನೇ ತಾರೀಕಿಗೆ, ಈ ಏಪ್ರಿಲ್ ಮೂವತ್ತನೇ ತಾರೀಕಿಗೆ ಯಾವ ಸಮಯದಲ್ಲಿ ನಾವು ಚಿನ್ನವನ್ನು ಖರೀದಿ ಮಾಡಬೇಕು ಅಂದರೆ ಯಾವ ಸಮಯ ಇರುತ್ತೆ ಅಂದರೆ ನಿಮಗೆ ಏಪ್ರಿಲ್ ಮೂವತ್ತನೇ ತಾರೀಕು ಬೆಳಗಿನ ಜಾವ ಐದು ಗಂಟೆ ಐವತ್ತೊಂಬತ್ತು ನಿಮಿಷ ಇಂದ ಮಧ್ಯಾಹ್ನ ಎರಡು ಗಂಟೆ ಹನ್ನೆರಡು ನಿಮಿಷದವರೆಗೂ ಸಮಯ ಇದೆ. ಅದರಲ್ಲೂ ಯಾವ ಶುಭ ಮುಹೂರ್ತ ಇದೆ ಅಂದರೆ ಅದರಲ್ಲೂ ಬೆಳಗ್ಗೆ ಹತ್ತು ಗಂಟೆ ನಲವತ್ತ್ಮೂರು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಹದಿನೇಳು ನಿಮಿಷದವರೆಗೆ ಇರು ಇರುತ್ತೆ. ಇನ್ನು ಇನ್ನೊಂದು ಮುಹೂರ್ತ ಯಾವುದು ಅಂದರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದ ಸಮಯ ಐದು ಗಂಟೆ ಐವತ್ತೊಂಬತ್ತು ನಿಮಿಷದಿಂದ ಬೆಳಗ್ಗೆ ಒಂಬತ್ತು ಗಂಟೆ ಎಂಟು ನಿಮಿಷದವರೆಗೆ ಕೂಡ ಸಮಯ ಇರುತ್ತೆ. ಲಾಭ ಹಾಗೂ ಇದು ಅಮೃತ ಗಳಿಗೆ ಅಂತಲೂ ಕರಿತೀವಲ್ಲ, ಆ ಸಮಯ ತುಂಬಾ ಶುಭವಾದಂಥದ್ದು. ಚಿನ್ನವನ್ನು ಖರೀದಿ ಮಾಡೋಕ್ಕೆ ಚಿನ್ನ ಅಂತಲೇ ಅಲ್ಲ, ನೀವು ಯಾವುದೇ ವಸ್ತುವನ್ನು ಖರೀದಿ ಮಾಡ್ಕೊಬಂದ್ರೂ ತುಂಬಾ ಶುಭ. ವೇಕ್ ವಾಹನಗಳು, ಆಸ್ತಿ ಆಗಿರ್ಬೋದು, ಅಥವಾ ಇಲ್ಲ ಯಾವ್ದಾರ ಸೈಟು ರಿಜಿಸ್ಟ್ರೇಷನ್ ಆಗಿರ್ಬೋದು, ಇಲ್ಲ ಮನೆ ರಿಜಿಸ್ಟ್ರೇಷನ್ ಆಗಿರ್ಬೋದು, ಆ ದಿನ ತುಂಬಾ ಒಳ್ಳೆಯದು. ಅಥವಾ ಇದು ಯಾವುದನ್ನು ತಗೊಂಬರೋಕ್ಕಾಗೋದಿಲ್ಲ ಅಂತಂದರೆ ಲಕ್ಷ್ಮಿಗೆ ಪ್ರಿಯವಾಗಿರುವಂತಹ ಕೆಲವೊಂದು ವಸ್ತುಗಳನ್ನು ಅದನ್ನು ತಗೊಂಡು ಬಂದರೂ ಕೂಡ ತುಂಬಾ ಒಳ್ಳೆಯದು. ಯಾವ ಯಾವ್ಯಾವುದು ಅಂತ ಮುಂಬರುವ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ನೋಡಿದ್ರಲ್ವ ಸ್ನೇಹಿತರೆ, ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಯಾವ ಸಮಯದಲ್ಲಿ ಚಿನ್ನವನ್ನು ಖರೀದಿ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ಚಾನಲ್ನ ನೋಡ್ತಾ ಇದ್ದೀರ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ಕೊನೆ ತನಕ ನೋಡಿ ಸ್ನೇಹಿತರೆ. ಧನ್ಯವಾದಗಳು.